ಎಸ್ಸಿ ಎಸ್ಟಿ ದೌರ್ಜನ್ಯ ಹಾಗೂ ಬಹಿಷ್ಕಾರಕ್ಕೆ ಒಳಗಾದ ಗ್ರಾಮಸ್ಥರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ತಾಲೂಕು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ ನಡೆಸಿದರು. ಎಸ್ಟಿ ಎಸ್ಸಿ ದೌರ್ಜನ್ಯ ಕಾಯ್ದೆ ಅನ್ವಯ ಹಿರಿಯೂರು ತಾಲೂಕಿನ ಶಿವನಗರ, ಕುಂಬತ್ತನಹಳ್ಳಿ ಮತ್ತು ಚಳ್ಳಕೆರೆ ತಾಲೂಕಿನ‌ಕೋನಿಗರಹಳ್ಳಿ, ದೊಡ್ಡಬೀರೇನಹಳ್ಳಿ, ಬಸವೇಶ್ವರ ಕಾಲೋನಿ, ಹೊಸದುರ್ಗ ತಾಲೂಕು ಜಂತಿಕೊಳಲು ಮತ್ತು ದೊಡ್ಡಗಟ್ಟಿ ಗ್ರಾಮಗಳಲ್ಲಿ ದೌರ್ಜನ್ಯ ಮತ್ತು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದ ನೊಂದ ಹಾಗೂ ಅಪಮಾನಿತ ವಂಶಸ್ಥರಿಗೆ, ಅವರ ಕುಟುಂಬದ ಸದಸ್ಯರಿಗೆ ಹಾಗೂ ಅವರ ಅವಲಂಬಿತರಿಗೆ ನೇರ ಸಾಲ ಯೋಜನೆಯಡಿ ಸಾಲ ಮತ್ತು ಸಹಾಯಧನ ಹಣವನ್ನು ಮತ್ತು ಭೂ ಒಡೆತನ ಯೋಜನೆ ಅನ್ವಯ ಮಂಜೂರಾದ ಘಟಕದ ವೆಚ್ಚವನ್ನು ಸ್ವಯಂ ಉದ್ಯೋಗ ಮತ್ತು ಉದ್ಯಮ ಶ್ರೀಲತಾ ಯೋಜನೆ ಅಡಿಯಲ್ಲಿ ಅಳವಡಿಸುವ ಕುರಿತು ಹೆಚ್ಚುವರಿ ಅನುದಾನವನ್ನು ಬಿಡುಗಡೆ ಮಾಡುವಂತೆ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಬಿಟಿ ರಾಜಗಿರಿ ಒತ್ತಾಯಿಸಿದ್ದಾರೆ.
ನಾನು ಮತ್ತು ಬಹಳ ಕಠೋರವಾದ ಶಬ್ದಗಳಲ್ಲಿ ಈ ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಖಂಡನೆ ಮಾಡುವಂಥ ವಿಷಯಕ್ಕೆ ನಾವು ಬಂದಿದ್ವಿ. ಭಾಳ ಮುಖ್ಯವಾಗಿ ತಾಲೂಕು ಆಡಳಿತದವರು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ದಿಕ್ಕಿನಲ್ಲಿ MLA ಮತ್ತು ತಹಸೀಲ್ದಾರರು, ತಾಲೂಕು ಆಡಳಿತ ಜಿಲ್ಲಾಡಳಿತಕ್ಕೆ ವರದಿ ಕೊಡುವಂಥ ದಿಕ್ಕಿನಲ್ಲಿ ದೊಡ್ಡ ಪ್ರಮಾದವನ್ನು ಎಸಗಿದೆ. ಈ ಜನಗಳನ್ನು ನಿರ್ಲಕ್ಷ್ಯ, ನಿರ್ಲಿಪ್ತ ಮನೋಭಾವನೆಯಿಂದ ಕಾಣ್ತಿದೆ. ಆ ಕಾರಣಕ್ಕಾಗಿ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ವಿರುದ್ಧ ಈ ದಿವಸ ಈ ಕಚೇರಿಯ ಮುಂದೆ ಒಂದು ದೊಡ್ಡ ಸಾಂಕೇತಿಕ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಧರಣಿಯನ್ನು ಉದ್ದೇಶಿಸಿ ಏನು ನಮ್ಮ ಸಂತ್ರಸ್ತರು, ಕುಟುಂಬ ಸದಸ್ಯರು, ಅವಲಂಬಿತರು ಎಲ್ಲ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಆ ಎಲ್ಲ ಹೋರಾಟಗಾರರಿಗೆ ಸ್ವಾಭಿಮಾನದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ.